ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೇನದ ಸಿಂಪಲ್ ಆಗಿ ಮತ್ತು ಅಷ್ಟೇ ರುಚಿಯಾದಂಥ ಒಂದು ಟೊಮೆಟೊ ಭಾತ್ ಮಾಡೋದನ್ನು ತೋರಿಸ್ಲಿಕ್ಕತ್ತೀನಿ ನಾನು. ಅದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನು ಈಗ ನೋಡ್ಕೊಂಬರೋಣ. ಇಲ್ಲೇ ಒಂದು ವಾಟಗ ಅಕ್ಕಿ ತೊಗೊಂಡೆ ನಾನು. ಇವನೇನದ ಮೊದಲು ತೊಳ್ಕೊಂಬರೋಣ.
ಇಲ್ಲೇ ಅಕ್ಕಿ ತೊಳ್ಕೊಂಬಂದಿನಿ. ಇದೇನದ ಒಂದು ವಾಟಗ ಅಕ್ಕಿಗೆ ನಾನಿಲ್ಲೇ 2 ವಾಟಗ ನೀರು ಹಾಕ್ಲಿಕತ್ತೀನಿ. ಮತ್ತು 3 ಸೀಟಿಗೆ ಆಫ್ ಮಾಡ್ಕೊಳ್ತೀನಿ. ಅಂದ್ರೆ ಇದಕ್ಕೆ ಅನ್ನ ಸ್ವಲ್ಪ ಉದುರಿದ್ರೆ ಚಲೋ ಆಗ್ತದೆ, ಹಿಂಗಾಗಿ 3 ಸೀಟಿ ಸಾಕಾಗ್ತದೆ ಇದಕ್ಕೆ.
ಇಲ್ಲಿ ನಾನು 2 ಟೊಮೆಟೊ ತೊಗೊಂಡಿನಿ. ಒಂದು ಸ್ವಲ್ಪ ಹಣ್ಣು ಅದು ತೊಗೊಂಡ್ರೆ ಚಲೋ ಆಗ್ತದೆ. ಇವೆರಡು ಟೊಮೆಟೊ ಹಣ್ಣು ಏನವ ಹೆರ್ಕೊಂಬರೋಣ ಅಂತ ಇದ್ರೊಳಗೆ. ಇಲ್ಲಿ 4 ಹೆಚ್ಕೊಂಡು ನಾನು ಹಿಂಗೆ. ಇದನ್ನೇನದ ಈ ದೊಡ್ಡ ಕಣ್ಣು ಇರ್ತದಲ್ಲ, ಇದಕ್ಕೆ ಹೆರ್ಕೋಣ ಈಗ. ಇಲ್ಲೇನದ ಅಷ್ಟು ಹೆರ್ಕೊಂಡೆ ನಾನು. ಈಗ ಇದನ್ನು ತಕ್ಕೋಣ. ಇದು ನೋಡ್ರಿ, ಇಷ್ಟು ಹೆರ್ಕೊಂಡೀನಿ. ಈಗ ಒಗ್ಗರಣೆಗೆ ಹಾಕೋಣ. ಇಲ್ಲಿ ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಕೊಂಡಿನಿ. ಇದಕ್ಕೇನದ ಎಣ್ಣೆ ಹಾಕೋಣ. ಒಂದೆರಡರಿಂದ 3 ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ. ಇಲ್ಲಿ ನೋಡ್ರಿ, 2 ಆಲೂಗಡ್ಡಿನ ನಾನು ಹಿಂಗೆ ಸಣ್ಣಗೆ ಹೆಚ್ಚಿಟ್ಕೊಂಡಿನಿ. ಮೊದಲಿಗೆ ನಾವು ಇವನ್ನ ಎಣ್ಣೆಯೊಳಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇಲ್ಲೇ ಎಣ್ಣೆ ಕಾದದ, ಈಗ ಇದನ್ನ ಆಲೂಗಡ್ಡೆ ಹಾಕ್ಲಿಕತ್ತೀನಿ ನಾನು. ಇಲ್ಲೇ ಆಲೂಗಡ್ಡಿನ 3ರಿಂದ 4 ನಿಮಿಷ ನಾ ಏನದ ಫ್ರೈ ಮಾಡ್ಕೊಂಡಿನಿ. ಇಷ್ಟು ಬೆಂದಂಗಾದ್ರೆ ಸಾಕಾಗ್ತದೆ. ಇವನ್ನೀಗ ತಕ್ಕೋಣ ಒಂದು ಪ್ಲೇಟಿಗೆ. ಈಗ ಇದೇ ಎಣ್ಣೆಗೆ ನಾನು ಒಗ್ಗರಣೆ ಹಾಕೊಳಕತ್ತೀನಿ. ಮೊದಲಿಗೆ ಏನದ ಸಾಸಿವೆ ಹಾಕೋಣ. ಇಲ್ಲೇ ಜೀರಿಗೆ ಹಾಕೊಳಕತ್ತೀನಿ. ಇದು ಉದ್ದಿನಬೇಳೆ ಹಾಕೋಣ. ಇದನ್ನ ಒಮ್ಮೆ ಕೈಯಾಡ್ಸೋಣ. ಇಲ್ಲಿ ನೋಡ್ರಿ, ನಾನು 2 ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿನಿ. ಇದಕ್ಕೆ ಹಾಕೋಣ. ಇದು ಕರಿಬೇವು ಹಾಕೊಳಕತ್ತೀನಿ. ಈಗೆಲ್ಲ ಏನಾದ್ರು ಇದನ್ನ ಕೈಯಾಡ್ಸೋಣ.
ಇಲ್ಲೇ ಹೆರಿದಿಟ್ಕೊಂಡಿವಲ್ಲ ಈ ಟೊಮೆಟೊ ಹಣ್ಣದ್ದು ಏನದ ಹೆರಕ್ಲಾನ ಇದಕ್ಕೆ ಹಾಕೋಣ ಅಂತ. ಎಲ್ಲ ಏನದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಅರಿಶಿನ ಪುಡಿ ಹಾಕೊಳಕತ್ತೀನಿ ಮತ್ತು ಉಪ್ಪು ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದನ್ನೇನದ ಚಲೋತ್ನಾಗ ಒಮ್ಮೆ ಕೈ ಆಡ್ಸೋಣ ಸ್ವಲ್ಪ. ಇದು ನೋಡ್ರಿ, ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಟೊಮೆಟೊ ಹಣ್ಣಿಂದ ಹಸಿ ವಾಸನೆ ಹೋಗೋವರೆಗೂ ಇದನ್ನೇನದ ಬೇಯಿಸ್ಕೋಬೇಕಾಗ್ತದೆ. ಇದು ಎಲ್ಲ ಬೆಂದದ ಈಗ ಒಗ್ಗರಣೆ. ಈಗ ಇದಕ್ಕೇನದ ಖಾರ ಪುಡಿ ಹಾಕೊಳಕತ್ತೀನಿ. ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಖಾರ ಪುಡಿ ಹಾಕೋಣ. ಮತ್ತು ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲೆ ಹಾಕೊಳಕತ್ತೀನಿ. ಇಲ್ಲಿ ನಾವು ಆಲೂಗಡ್ಡೆ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅವನು ಏನದ ಇದಕ್ಕೆ ಹಾಕೋಣ. ಅಷ್ಟು ಏನದ ಮಿಕ್ಸ್ ಮಾಡ್ಕೋಣ ಈಗ. ಇದು ನೋಡ್ರಿ ಒಗ್ಗರಣೆ ರೆಡಿ ಆಯ್ತು. ಈಗ ಇದಕ್ಕೆ ಏನದ ಅನ್ನ ಹಾಕೊಂಡು ಕೈ ಆಡ್ಸೋಣ. ಇಲ್ಲಿ ಅನ್ನ ರೆಡಿ ಆಗಿದೆ. ಈಗ ಇದನ್ನೇನದ ಒಗ್ಗರಣೆ ಹಾಕೋಣ. ಇಲ್ಲಿ ಅನ್ನ ಮಾಡ್ಕೊಂಡಿವಲ್ಲ ಅದನ್ನ ಹಾಕೋಣ. ಅನ್ನ ಸ್ವಲ್ಪ ಉದುರುದ್ರಿದ್ರೆ ಚಲೋ ಆಗ್ತದೆ ಇದಕ್ಕೆ. ಈಗ ನೋಡ್ರಿ ಎಲ್ಲ ಚೆಂದಾಗಿ ಏನದ ಮಿಕ್ಸ್ ಮಾಡ್ಕೋಣ. ಎಲ್ಲ ನಾ ಚೆಂದಾಗಿ ಕೈ ಆಡ್ಸ್ಕೊಂಡಿನಿ. ಈಗ ಏನದ ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣು ಹಿಂಡ್ಕೊತೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಈಗೇನದ ಇನ್ನೊಮ್ಮೆ ಇದನ್ನ ಕೈ ಆಡ್ಸ್ಕೊಂಡ್ಬಿಡೋಣ. ಇಲ್ಲಿ ಏನದ ಟೊಮೆಟೊ ಭಾತ್ ರೆಡಿ ಆಯ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ತಿನ್ಲಿಕ್ಕಿದು. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸ್ ಹಾಕಲಿಕ್ಕೆ, ಆಫೀಸಿಗೆ ತೊಗೊಂಡು ಹೋಗ್ಲಿಕ್ಕೆ, ಬೆಳಿಗ್ಗೆ ಟಿಫನ್ ಸತ್ಯಕ್ಕೆ ನೀವು ಮಾಡ್ಕೋಬೋದು, ಅಷ್ಟು ಟೇಸ್ಟ್ ಆಗ್ತದೆ. ಈಗ ನೋಡ್ರಿ ಟೊಮೆಟೊ ಭಾತ್ ರೆಡಿ ಆಯ್ತು. ಮಾಡ್ಲಿಕ್ಕೂ ಸರಳದ, ತಿನ್ಲಿಕ್ಕೂ ಅಷ್ಟೇ ಟೇಸ್ಟ್ ಇರ್ತದೆ. ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ನಿಮ್ಮ ಮನೆಯು ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆ ಒಂದು ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.